KSRTC bus ಮತ್ತೆ ಟಿಪ್ಪರ್ ಮಧ್ಯೆ ಅಪಘಾತ ಸಂಭವಿಸಿದೆ. ಎಸ್, ಸಾರಿಗೆ ಸಂಸ್ಥೆ ಬಸ್ಗೆ ವೇಗವಾಗಿ ಬಂದ ಟಿಪ್ಪರ್ ಡಿಕ್ಕಿ ಹೊಡೆದಿದೆ. ಇದರಿಂದಾಗಿ 15ಕ್ಕೂ ಹೆಚ್ಚು ಬಸ್ ಪ್ರಯಾಣಿಕರಿಗೆ ಗಂಭೀರ ಗಾಯವಾಗಿದೆ. ಉತ್ತರ ಕನ್ನಡದ ಮಾವಿನಗುಂಡಿ ಸರ್ಕಲ್ ಬಳಿ ನಡೆದಿರುವಂತಹ ಘಟನೆ ಇದು. ಟಿಪ್ಪರ್ ಚಾಲಕನ ಅತಿ ವೇಗವೇ ಘಟನೆಗೆ ಕಾರಣವಾಗಿದೆ. ಗಾಯಾಳುಗಳನ್ನ ಸಾಗರ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದ್ದು, ಟಿಪ್ಪರ್ ಚಾಲಕನ ಮೇಲೆ ದೂರು ಕೂಡ ದಾಖಲಾಗಿದೆ. ನೋಡಿ, ಸಾರಿಗೆ ಸಂಸ್ಥೆ ಬಸ್ಗೆ ವೇಗವಾಗಿ ಬಂದಂತಹ ಟಿಪ್ಪರ್ ಡಿಕ್ಕಿಯಾಗಿರುವಂಥದ್ದು. ಇದರಿಂದಾಗಿ 15ಕ್ಕೂ ಹೆಚ್ಚು ಬಸ್ ಪ್ರಯಾಣಿಕರಿಗೆ ಗಂಭೀರ ಗಾಯವಾಗಿದೆ. ಉತ್ತರ ಕನ್ನಡದ ಮಾವಿನಗುಂಡಿ ಸರ್ಕಲ್ ಬಳಿ ನಡೆದಿರುವಂತಹ ಘಟನೆ ಇದು. ಟಿಪ್ಪರ್ ಚಾಲಕನ ಅತಿ ವೇಗವೇ ಈ ಘಟನೆಗೆ ಕಾರಣವೆಂದು ಇದೀಗ ಗಾಯಾಳುಗಳನ್ನ ಸಾಗರ ಸರ್ಕಾರಿ ಆಸ್ಪತ್ರೆಗೆ ದಾಖಲು
ಅದೇ ಅವ್ನ ಪಾಪ ಆ ಬಸ್.
ಅಂದರೆ ಆ ಕಡೆ ಹೋಗ್ಲಿಲ್ಲ ಲೆಫ್ಟ್ ಪೂರ್ತಿ.
ಮಾಡಲಾಗಿದೆ. ಟಿಪ್ಪರ್ ಚಾಲಕನ ಮೇಲೆ ದೂರನ್ನ ಕೂಡ ದಾಖಲಿಸಲಾಗಿದೆ.
ಆ ಸೆಂಟ್ರ್ ಪಟ್ಟಿನ ಸೆಂಟ್ರ್ ಹಾಕೊಂಡೆ ಹೋಗಿ ಹೊಡೆದ್ರು.
ಈ ಹುಲ್ ಗಾಡಿಗೆ ಸೈಡ್ ಹೊಡೆದ್ನಾ
ಹ್ಞೂ.
ಹೋಗ್ಯಾನ.
ಹೋಗ್ಯಾನವ.
ಇದೆ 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 ಇದೆ.
ಸೈಡ್ ಕ್ರಾಸ್ ಮಾಡ್ದ ಪಟ್ಟಿ ಸೆಂಟ್ರ್ ಹಾಕೊಂಡು ಹೋಗ್ತಾರೆ.
ಅಲ್ಲ, ಕರೆಕ್ಟ್ ಹೋಗ್ಯಾನ.
ಅದೇ ಅವ್ನ ಪಾಪ ಆ ಬಸ್.
ಅಂದರೆ ಆ ಕಡೆ ಹೋಗ್ಲಿಲ್ಲ ಲೆಫ್ಟ್ ಪೂರ್ತಿ. ಆ ಸೆಂಟ್ರ್ ಪಟ್ಟಿನ ಸೆಂಟ್ರ್ ಹಾಕೊಂಡೆ ಹೋಗಿ ಹೊಡೆದ್ರು.
ಈ ಹುಲ್ ಗಾಡಿಗೆ ಸೈಡ್ ಹೊಡೆದ್ನಾ
ಹ್ಞೂ.
ಹೋಗ್ಯಾನ.
ಹೋಗ್ಯಾನವ.
ಇದೆ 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 ಇದೆ.
ಸೈಡ್ ಕ್ರಾಸ್ ಮಾಡ್ದ ಪಟ್ಟಿ ಸೆಂಟ್ರ್ ಹಾಕೊಂಡು ಹೋಗ್ತಾರೆ.
ಅಲ್ಲ, ಕರೆಕ್ಟ್ ಹೋಗ್ಯಾನ.
ಅದೇ ಅವ್ನ ಪಾಪ ಆ ಬಸ್.
ಅಂದರೆ ಆ ಕಡೆ ಹೋಗ್ಲಿಲ್ಲ ಲೆಫ್ಟ್ ಪೂರ್ತಿ. ಆ ಸೆಂಟ್ರ್ ಪಟ್ಟಿನ ಸೆಂಟ್ರ್ ಹಾಕೊಂಡೆ ಹೋಗಿ ಹೊಡೆದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.